Hi hello ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಐಶ್ವರ್ಯ, ಆಯಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವರನ್ನು ಕೇಳ್ಕೊತೀನಿ. ನಾನಿವತ್ತು ಹೊಸ ವರ್ಷದ ದಿನ ನನ್ನ ಮೊದಲನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನಾವು ಇವತ್ತು ಹೊಸ ವರ್ಷದ ಮೊದಲನೇ ದಿನ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಜೊತೆಗೆ ನನ್ನ ಮಗಳು, ಮಗ, ನನ್ನ ಹೋರ್ಗಿತಿ ಮಗಳು, ಹಾಗೆ ನಮ್ಮ ಅಕ್ಕ ಮತ್ತು ಅಕ್ಕನ ಮಗ ಇಷ್ಟು ಜನ ಕೂಡ ಬಂದಿದ್ವಿ. ನಾವು ಇವತ್ತು ಬಂದಿರೋ ದೇವಸ್ಥಾನ ಯಾವುದು ಅಂದರೆ ನಮ್ಮ ಮೈಸೂರಿನ ಉತ್ತನಹಳ್ಳಿಯಲ್ಲಿ ಇರೋ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನ. ಇದು ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳಬಹುದು. ಈ ದೇವರನ್ನು ಸ್ಥಳೀಯವಾಗಿ ಉತ್ತನಹಳ್ಳಿ ಮಾರಮ್ಮ ಅಂತಲೇ ಪೂಜಿಸ್ತಾರೆ. ಇದು ಚಾಮುಂಡೇಶ್ವರಿ ಬೆಟ್ಟದಿಂದ ಸುಮಾರು 3 ಕಿಲೋಮೀಟರ್ ಹತ್ತಿರದಲ್ಲಿದೆ. ಈ ದೇವರನ್ನು ಚಾಮುಂಡೇಶ್ವರಿ ಸಹೋದರಿ ಅಂತಲೂ ಹೇಳ್ತಾರೆ. ಚಾಮುಂಡೇಶ್ವರಿ ಮತ್ತು ಮಹಿಷಾಸುರ ಮಧ್ಯ ಘೋರ ಯುದ್ಧ ಸ್ಟಾರ್ಟ್ ಆಗುತ್ತೆ. ಆ ಟೈಮ್ನಲ್ಲಿ ಚಾಮುಂಡೇಶ್ವರಿ ಕ್ರೋಧದಿಂದಲೇ ಬೆವರೋದಕ್ಕೆ ಆರಂಭಿಸ್ತಾಳಂತೆ. ಆ ಬೆವರು ನೆಲಕ್ಕೆ ತಾಕಿದಾಗ ಅದರಿಂದ ಜನಿಸಿದವಳೇ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಿ. ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಿಯ ಸಹಾಯದಿಂದಲೇ ಚಾಮುಂಡೇಶ್ವರಿ ಯುದ್ಧದಲ್ಲಿ ಮಹಿಷಾಸುರನನ್ನು ಸಂಹರಿಸ್ತಾಳೆ. ಈ ದೇವಿಯು ಪಶ್ಚಿಮಕ್ಕೆ ಮುಖ ಮಾಡಿರೋದ್ರಿಂದ ಯಾವಾಗಲೂ ಮೈಸೂರು ನಗರವನ್ನೇ ನೋಡ್ತಾ ಇರ್ತಾಳೆ. ಚಾಮುಂಡೇಶ್ವರಿ ಅಮ್ಮನವರ ಥರನೇ ಜ್ವಾಲಾಮುಖಿ ತ್ರಿಪುರ ಸುಂದರಿ ಕೂಡ ರಾಜವಂಶಸ್ಥರ ಕುಲದೇವತೆ. ಚಾಮುಂಡೇಶ್ವರಿ ಅಮ್ಮನವರ ರಥೋತ್ಸವಕ್ಕೂ ಮುಂಚೆ ಮೈಸೂರಿನ ರಾಜವಂಶಸ್ಥರು ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಿಯ ದರ್ಶನವನ್ನು ಪಡೆದು ನಂತರ ಚಾಮುಂಡೇಶ್ವರಿ ರಥೋತ್ಸವಕ್ಕೆ ಹೋಗ್ತಾರೆ. ಇದಿಷ್ಟು ಕೂಡ ದೇವಿಯ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿಯಾಗಿತ್ತು. ಇವತ್ತು ನ್ಯೂ ಇಯರ್ ಇರೋದ್ರಿಂದ ಜನ ಕೂಡ ಜಾಸ್ತಿನೇ ಇದ್ದರು. ನಾವು ಕ್ಯೂನಲ್ಲಿ ನಿಂತು ದರ್ಶನ ಮಾಡ್ಕೊಂಡ್ವಿ. ಒಳಗಡೆ ಫೋಟೋ ಅಲೋ ಇಲ್ಲದೆ ಇರೋದ್ರಿಂದ ನಾನು ದೇವ್ರ ದರ್ಶನದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮಕ್ಕಳು ಕೂಡ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿದರು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much.